ಮಾಸ್ಕ್ ಮ್ಯಾನ್ ಅಜ್ಞಾತ ಸ್ಥಳಕ್ಕೆ SIT ಅಧಿಕಾರಿಗಳು ಕರೆದೊಯ್ದಿದ್ದಾರೆ. ನಿನ್ನೆ ಜಯಂತ್ ಮನೆಯಲ್ಲಿ SIT ಅಧಿಕಾರಿಗಳು ಮಹಜರನ್ನ ನಡೆಸಿದ್ರು. ಬೇರೆ ವ್ಯಕ್ತಿಗೆ ಮಾಸ್ಕ್ ಅನ್ನ ಹಾಕಿಸಿ ದಿಕ್ಕು ತಪ್ಪಿಸುವ ಯತ್ನವನ್ನ ಮಾಡಿದ್ದಾರೆ. ಬೆಂಗಳೂರಿನ ಸಹಕಾರ ನಗರದಲ್ಲಿ SIT ಅಧಿಕಾರಿಗಳು ರೌಂಡ್ಸ್ ಹಾಕಿಸಿದ್ದಾರೆ. ಇದೇ ಹೊತ್ತಲ್ಲೇ ಬೇರೆ ಕಡೆಗೆ ಕರೆದುಕೊಂಡು ಹೋಗಿದ್ದಾರೆ. ಇನ್ನು ಒಂದು ರೀತಿಯಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ಕುತೂಹಲವನ್ನ ಮೂಡಿಸಿದ SIT ಅಧಿಕಾರಿಗಳ ಮಿಡ್ ನೈಟ್ ಆಪರೇಷನ್. ಮಾಸ್ಕ್ ಮ್ಯಾನ್ ಅಜ್ಞಾತ ಸ್ಥಳಕ್ಕೆ SIT ಅಧಿಕಾರಿಗಳು ಈಗಾಗಲೇ ಕರೆದೊಯ್ದಿದ್ದಾರೆ. ನಿನ್ನೆ ಜಯಂತ್ ಮನೆಯಲ್ಲಿ SIT ಅಧಿಕಾರಿಗಳು ಮಹಜರನ್ನ ನಡೆಸಿದ್ರು. ಇನ್ನು ಇಲ್ಲಿ ಒಂದು ರೀತಿಯಾಗಿ SIT ಅಧಿಕಾರಿಗಳು ಬೇರೆ ವ್ಯಕ್ತಿಗೆ ಮಾಸ್ಕ್ ಅನ್ನ ಹಾಕಿಸಿ ದಿಕ್ಕು ತಪ್ಪಿಸುವ ಯತ್ನವನ್ನ ಮಾಡ್ತಾ ಇದ್ರು. ಇದೇ ಹೊತ್ತಲ್ಲಿ ಬೇರೆ ಕಡೆಗೆ ಮಾಸ್ಕ್ ಮ್ಯಾನ್ ಅನ್ನ ಶಿಫ್ಟ್ ಮಾಡಿದ್ರ ಹಾಗಾದ್ರೆ ಒಂದ್ ರೀತಿಯಾಗಿ SIT ಅಧಿಕಾರಿಗಳ ನಡೆ ಬಹಳಷ್ಟು ಕುತೂಹಲವನ್ನ ಮೂಡಿಸಿರುವಂಥದ್ದು. ರಾಜಧಾನಿಯಲ್ಲಿ SIT ಅಧಿಕಾರಿಗಳು ಒಂದ್ ರೀತಿಯಾಗಿ ಮಿಡ್ ನೈಟ್ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಇನ್ನು ಜಯಂತ್ ನಿವಾಸದಲ್ಲಿ ಈಗಾಗಲೇ ಚಿನ್ನಯ್ಯನ ಮಹಜರು ಪ್ರಕ್ರಿಯೆಯನ್ನ ಕೂಡ ಮಾಡಿದ್ರು. ಜಯಂತ್ ನಿವಾಸದಲ್ಲಿ ಸತತ 8 ಗಂಟೆಗಳ ಕಾಲ ಮಹಜರ್ ಪ್ರಕ್ರಿಯೆ ನಡೀತು. ಇನ್ನು ಮಹಜರ್ ಪ್ರಕ್ರಿಯೆ ವೇಳೆಯೂ ಕೂಡ SIT team ವಿಚಾರಣೆಯನ್ನ ನಡೆಸಿದೆ. ಜಯಂತ್ ನಿವಾಸದಲ್ಲಿ ನಡೆದ ಡೀಲ್ ಸಂಭಾಷಣೆ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಒಂದ್ ರೀತಿಯಾಗಿ ಇಲ್ಲಿ ಬುರುಡೆ ಕೇಸ್ನಲ್ಲಿ ದಿನ ದಿನಕ್ಕೂ ಕೂಡ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಈ ಮಾಸ್ಕ್ ಮ್ಯಾನ್ ಯಾರು ಹಾಗಾದ್ರೆ? ಈ ಮಾಸ್ಕ್ ಮ್ಯಾನ್ಗೂ ಜಯಂತ್ಗೂ ಇರುವ ನಂಟೇನು? ಇದೆಲ್ಲದರ ಕುರಿತು SIT ಅಧಿಕಾರಿಗಳು ಕೂಡ ಈಗಾಗಲೇ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ.